Replace romantic spots with group
ಹೆಂಗೈತೆ ದೋಸೆ?
ಚೆನ್ನಾಗೈತೆ.
ಹ್ಞೂ.
ಚೆನ್ನಾಗೈತೆ. ಚಟ್ನಿ ಚೆನ್ನಾಗಿದೆ. ಆ ಚಟ್ನಿ.
ಇವಾಗ ತಾನೇ ಹಸ್ಬೆಂಡು ತಿಂಡಿ ತಿಂದು ಹೋದರು. ನಾನು ಕೂಡ ಈಗ ತಿಂಡಿ ತಿಂದೆ. ಇವತ್ತು ತಿಂಡಿ ದೋಸೆ ಮಾಡಿದ್ದೆ. ನೋಡಿರ್ತೀರ, ಹಸ್ಬೆಂಡ್ ಮಾತಾಡಿದಾರಲ್ವ, ಚೆನ್ನಾಗಾಗಿದೆ ಅಂತ ಅಂದರು. ಇವಾಗ ನೀರು ಬಿಟ್ಟಿದ್ದಾರೆ, ಅದಕ್ಕೆ ಪೈಪ್ ಹಾಕಿದ್ದೀನಿ. ಕರೆಂಟು ಹೋಗಿರೋದಕ್ಕೋಸ್ಕರ ನೀರು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾ ಇದೆ. ನೋಡಿ ಮನೆ ಅವತಾರ. ಪಾತ್ರೆ ಎಲ್ಲ ಅಷ್ಟೊಂದು ಬಿದ್ದಿದ್ದಾವೆ. ಟೀ ಕೊಡೋಕೆ ಹೋಗ್ಬೇಕು ಮನೆ ಹತ್ರ ಬೇರೆ. ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅವ್ರಿಗೆ ಬೇರೆ ಟೀ ಕೊಡೋಕೆ ಹೋಗಬೇಕು. ಅವರಿಗೆ ಟೀ ಕೊಟ್ಟು ಬಂದು ಆಮೇಲೆ ಪಾತ್ರೆ ತೊಳಿತೀನಿ, ಇಲ್ಲಾಂದರೆ ಮತ್ತೆ ಟೈಮ್ ಆಗಿಬಿಡತ್ತೆ ಪಾತ್ರೆ ತೊಳ್ಕೊತ ಕೂತ್ಕೊಂಡ್ಬಿಟ್ರೆ. ಅದಕ್ಕೋಸ್ಕರ ಅವ್ರಿಗೆ ಟೀ ಕೊಟ್ಟು ಬಂದು ಆಮೇಲೆ ಪಾತ್ರೆ ತೊಳಿತೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಇವಾಗ ತಾನೇ ಸೈಟ್ ಹತ್ರ ಹೋಗಿ ಟೀ ಕೊಟ್ಟು ಬಂದೆ. ಈಗ ಸಾಂಬಾರು ಮಾಡಿ ಅನ್ನ ಮಾಡಬೇಕು. ಅದಕ್ಕೆ ಸಾಂಬಾರಿಗೆ ಅಂತ ಜೋಡಿಸಿ ಇಟ್ಕೊಂಡಿದ್ದೀನಿ. ಏನು ಸಾಂಬಾರು ಏನು ಜೋಡಿಸಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಇವತ್ತು ತಂಬುಳಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಮತ್ತು ಇದು ಹುಣಸೆಹಣ್ಣು, ಹಾಗೆ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನೇ ಮೇನ್ ಇದಕ್ಕೆ. ಹಾಗೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಅರಶಿನ ಪುಡಿ ಹಾಕ್ಕೋಬೇಕು. ಇದನ್ನೇನು ಕುದಿಸೋದಿಲ್ಲ, ಇದನ್ನು ಖಾರ ಹಾಕ್ಬಿಟ್ಟು ಹಾಗೆ ನೀರು ಹಾಕಿ ಉಪ್ಪು ಹಾಕ್ಬಿಟ್ರೆ ಆಯಿತು ಅಷ್ಟೇ ಸಾಂಬಾರಿದು. ಸಿಂಪಲ್ಲಾಗಿದೆ. ಬೇಗ ಅರ್ಜೆಂಟ್ ಇತ್ತು ಅಂದರೆ ಬೇಗ ಮಾಡ್ಕೊಬೋದು. ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೂ ಕೂಡ. ಹಾಗೆ ಇದ್ರ ಸೈಡಿಗೆ ನೆಂಚ್ಕೊಳಕ್ಕೆ ಅಂದರೆ ಒಣ ಮೀನಿತ್ತು ಅಂತಂದರೆ ಅದು ತುಂಬ ಪರ್ಫೆಕ್ಟ್ ಅಂತ ಅನಿಸುತ್ತೆ ಇದಕ್ಕೆ. ಮತ್ತು ಮೊಟ್ಟೆನ ಆದರೂ ಹುರ್ಕೋಬೋದು, ಅದು ಕೂಡ ಚೆನ್ನಾಗಾಗತ್ತೆ. ಮತ್ತು ಇದಕ್ಕೆ ತಂಗಳನ್ನ ಇದ್ದರೆ ತುಂಬ ಟೇಸ್ಟ್ ಆಗುತ್ತೆ. ಬಿಸಿ ಅನ್ನ ತಿನ್ನೋದಕ್ಕಿಂತ ತಂಗಳನ್ನ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಗಿ ಮುದ್ದೆಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಇದಕ್ಕೆ ಜೋಡಿಸ್ಕೋಬೇಕಾಗಿರುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ಮಾಡೋಣ ಬನ್ನಿ. ಅಲ್ಲಿ ಒಲೆ ಮೇಲೆ ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಆದಮೇಲೆ ಪಾತ್ರೆಗಳೆಲ್ಲ ತೊಳಿಬೇಕು. ನೋಡಿ, ಈ ಒಲೆ ಮೇಲೆ ಅನ್ನ ಮಾಡೋಕ್ಕಿಟ್ಟಿದ್ದೀನಿ. ತುಂಬ ಕೆಲಸ ಇದೆ. ನಿನ್ನೆ ಬೇರೆ ಊರಲ್ಲಿ ಇರಲಿಲ್ಲ, ನಾನು ಊರಿಗೆ ಹೋಗಿದ್ದೆ. ಒಬ್ರಿಗೆ ಹುಷಾರಿರಲಿಲ್ಲ, ಅದಕ್ಕೆ ನೋಡೋಕ್ಕೆ ಅಂತ ಹೋಗಿದ್ದೆ. ಅದಕ್ಕೋಸ್ಕರ ತುಂಬ ಕೆಲಸ ಇದೆ. ಮನೇಲಿ ಹಂಗಂಗೆ ಬಿಟ್ಟೋಗಿದ್ದೀನಿ, ಮಾಡಬೇಕು. ನೋಡಿ, ಆಲ್ರೆಡಿ 12 ಗಂಟೆ ಟೈಮು. ಈ ಥರ ಇದೆ ವಾತಾವರಣ.
ನಿನ್ನೆ ವಿಡಿಯೋನ ಅರ್ಧಕ್ಕೆ ನಾನು ಸ್ಟಾಪ್ ಮಾಡಿಬಿಟ್ಟೆ, ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೇರೆ ಸಾಂಬಾರು ಮಾಡ್ತಾಯಿದ್ದೀನಿ. ಏನಂತಂದರೆ ತೊಗರೆಕಾಳು ತೊಗೊಂಬಂದಿದ್ರು, ತೊಗರೆಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ತೊಗರೆಕಾಳಿಗೆ ಬೇಕಾಗಿರೋ ಐಟಮ್ಸ್ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಚಕ್ಕೆ, ಲವಂಗ ಮತ್ತು ಹುಣಸೆಹಣ್ಣು ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡೋಣ ಬನ್ನಿ.
ಎಣ್ಣೆ ಕಾದ್ನಾಗ ನಿಮಗೆ ಕಾಣಿಸ್ತತಿ. ಹಾಕ್ಲಾ? ಎಣ್ಣೆ ಕಾಯ್ತು. ಬೆಂಡೆಕಾಯಿ.
ಏನು?
ಬೆಂಡೆಕಾಯಿ ಫ್ರೈ.
ಏನೇನು ಹಾಕಿದೆ ಅದಕ್ಕೆ?
ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ, ಗುರೆಳ್ಳು ಪುಡಿ ಅಂತ ಸಿಗ್ತೈತಿ. ಅದು ಸಿಗಲಿಲ್ಲ, ಅದನ್ನ ಬಿಟ್ಟು ಇಷ್ಟ ಹಾಕಿ ಎಣ್ಣೆ. ಇನ್ನೇನು ಫ್ರೈ ಆದಂಗೆ.
ಎಣ್ಣೆ ಇನ್ನೊಂದು ಸ್ವಲ್ಪ ಹಾಕ್ಬೇಕು ಮೇಲೆ.
ತಡಿ, ಚಿಕನ್ ತಿಂತಾರದು ಚಳಿ ಭಾಳ ಐತಲ್ಲ ಅದಕ್ಕೆ.
ನಮ್ಮನೆಗೆ ಮಾಡಿದ್ದ?
ನಮ್ಮ ಅಕ್ಕರ ಮನೆ ಮಾಡಿದ್ದು. ಅಪ್ಪಿ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಾದ್ರೆ.
ಅಲ್ಲೇ ಐತೆ ನೋಡಿ ಮೇಲೆ.
ಚಳಿಗೆ ಅಂತ ಚಳಿ ಕಡೆ ಅಂತ ಚಳಿ ಅಂತ ಮತ್ತೇನು? ಎಣ್ಣೆ ಜಾಸ್ತಿ ಆದರೂ ತಿನ್ನೋಕ್ಕಾಗಲ್ಲ. ಇಬ್ಬರೇ ಮಾಡೋದ ತಿನ್ನೋದಲ್ಲ ಅಡುಗೆನ, ಅದಕ್ಕಾಗಿ ಮಾಡ್ತಾ ಇರೋದು. ಮತ್ತೆ ಯಾರು ಇಲ್ಲ ಮನೆಯಲ್ಲಿ.
ಒಂದೇ ಕಾರಣ, ಹಳ್ಳಿ ಒಳಗೆ ಯಾರು ಕೆಲಸದವ್ರು ಸಿಗ್ವಲ್ರು. ಆ ಕಾರಣಕ್ಕ ಸಿಟಿಗೆ ಹೋಗೋಣ ಅಂತ ಅಂದಿದ್ದಷ್ಟೇ ನಾನು. ಏನು ಆ ಒಂದು ಕಾರಣ ಬಿಟ್ರೆ ಬೇರೆ ಯಾವ ಕಾರಣನೂ ಇಲ್ಲ. ನನಗೇನ ಇವ್ರನ್ನ ದೂರ ಮಾಡಿ ಕರ್ಕೊಂಡೋಗಿ ಸಿಟಿ ಇರ್ಬೇಕನ್ನೋ ಯಾವ ಆಸೆನೂ ಇಲ್ಲ. ಇಲ್ಲಿ ಕೆಲಸದವ್ರು ಸಿಗ್ತಾರಂದ್ರೆ ನಂಗೆ ಏನೂ ತೊಂದರೆ ಇಲ್ಲ, ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಕೆಲಸದವ್ರು ಸಿಗ್ವಲ್ರು, ಆ ಕಾರಣಕ್ಕಷ್ಟೇ. ಇವ್ರು ನೋಡಿದ್ರೆ, ಅಮ್ಮ ನೋಡಿದ್ರೆ ಕೆಲಸ ಬಿಡು, ಮನೆ ಕೆಲಸ ಮಾಡೋ ಅಂತಾಳ.
ಚಳಿ.
ನನ್ನ ಕೈಲಿ ಆಗುದಿಲ್ಲ ಮನೆ ಕೆಲಸ ಮಾಡಕ. ಅರ್ಬಿ ಒಗಿಬೇಡ.
ಯಾಕ?